ಸಾಂಬಾರು ನೋಡುವಾಗಲೇ ಊಟ ಮಾಡುವ ಅಂತ ಅನಿಸಬೇಕು, ಅಷ್ಟೊಂದು ಸೂಪರ್ ಅದೊಂದು ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತಾ ಇದ್ದೆ.
ಸ್ಪೆಷಲ್ ಆಗಿ ಮಾಡುವ ಅಂತ ಇದ್ದೇನೆ. ಇಷ್ಟೆಲ್ಲ ತರಕಾರಿ ತಗೊಂಡಿದ್ದೇನೆ. ಇವತ್ತಿನ ಸಾಂಬಾರಿಗೆ ನಾನು ಏನೆಲ್ಲ ತರಕಾರಿ ತಗೊಂಡಿದ್ದೇನೆ ಅಂತ ನೀವು ನೋಡಿದ್ದೀರಿ. ಬದನೆಯನ್ನು ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ, ಯಾಕೆಂದರೆ ಈ ರೀತಿ ಕಣೆರು ಬಿಡ್ತದೆ ಅದು. ಅದಕ್ಕೆ ಬಾಕಿ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಮೊದಲಿಗೆ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲಿ ಮೊದಲಿಗೆ ಒಂದು ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಏಳೆಂಟು ಬೀಜ ಮೆಂತೆ, ಹಾಗೆಯೇ ಒಂದು ಏಳೆಂಟು ಬೀಜ ಕಾಳು ಮೆಣಸು. ಸ್ವಲ್ಪ ಬಿಸಿಯಾಗಲಿ. ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಎರಡು ನಾಲ್ಕು ಆರು ಎಂಟು ಹತ್ತು, ನಾನಿಲ್ಲಿ ಹತ್ತು ಮೆಣಸು ಹಾಕಿದ್ದೇನೆ, ಯಾಕೆಂದರೆ ಸ್ವಲ್ಪ ಖಡಕ್ಕಾಗಿ ಖಾರ ಇರಲಿ ಅಂತ. ನನಗೆ ಇದು ಮೆಣಸು ಜಾಸ್ತಿ ಹಾಕಿ ಮುಂಚಿ ಸಾರು ಅಂತ ಹೇಳ್ತಿದ್ದೆ. ನಾನು ತುಂಬ ಸಲ ಶೇರ್ ಮಾಡಿದ್ದೇನೆ ನಾನು ಮುಂಚಿ ಸಾರು, ಬೇರೆ ಬೇರೆ ಮುಂಚಿ ಸಾರನ್ನು, ಬದನೆ ಮುಂಚಿ ಸಾರು, ಸೌತೆಕಾಯಿ ಮುಂಚಿ ಸಾರೆಲ್ಲ ಶೇರ್ ಮಾಡಿದ್ದೇನೆ, ಬೆಂಡೆಕಾಯಿ ಎಲ್ಲ. ಅದೇ ರೀತಿ ಮುಂಚಿ ಸಾರು ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನಿಲ್ಲಿ ಮೆಣಸನ್ನು ಜಾಸ್ತಿ ಹಾಕ್ತಾ ಇದ್ದೇನೆ. ನಿಮಗೆ ಖಾರ ಕಡಿಮೆ ಅಂತಿರುವವರು ಮೆಣಸನ್ನು ಕಡಿಮೆ ಹಾಕಿ. ಮಸಾಲೆ ಜಾಸ್ತಿ ಇದಾಗಬಾರ್ದು, ಕಪ್ಪಾಗಬಾರ್ದು. ಸ್ವಲ್ಪ ಎಣ್ಣೆ ಬಿಸಿ ಇರ್ತದಲ್ಲ, ಅದರಲ್ಲಿ ಅದು ಬಿಸಿ ಆಗ್ತದೆ. ಈಗ ಈ ಮಸಾಲೆಗೆ ಒಂದು ನಾಲ್ಕು ಬೆಳ್ಳುಳ್ಳಿ, ಹಾಗೇನೊಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೇನೆ ಒಂದು ಕಪ್ಪಷ್ಟು ತೆಂಗಿನ ತುರಿ. ನಾನಿಲ್ಲಿ ಮೆಣಸು ಜಾಸ್ತಿ ಹಾಕಿದ ಅದಕ್ಕೆ ತೆಂಗಿನಕಾಯಿ ಹಾಕ್ತೇನಲ್ಲ, ಆಗ ಕ ಸ್ವಲ್ಪ ಕ ಖಾರವಾಗಿರಲಿ ಅಂತ ತೆಂಗಿ ಮೆಣಸು ಜಾಸ್ತಿ ಹಾಕಿ. ನಿಮಗೆ ಖಾರ ಬೇಡ ಅಂದರೆ ಅಷ್ಟು ಮೆಣಸು ಹಾಕಬೇಡಿ. ಸ್ವಲ್ಪ ಇದು ಲೈಟಾಗಿ ತೆಂಗಿನಕಾಯಿ ಫ್ರೈ ಆಗಲಿ, ತುಂಬ ಏನು ಫ್ರೈ ಆಗಲಿಕ್ಕಿಲ್ಲ, ಸ್ವಲ್ಪ ಬಿಸಿ ಮುಟ್ಟಿದ್ರೆ ಸಾಕು. ಸಾಕು, ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಈಗ ಇಲ್ಲಿ ಒಂದು ಸಣ್ಣ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕಿಲ್ಲಿ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಹಾಕಬೇಕು. ನಾನಿಲ್ಲಿ ಸಣ್ಣ ಸ್ಪೂನ್ ಆದ್ದರಿಂದ ಎರಡು ಸ್ಪೂನ್ ಹಾಕಿದ್ದೇನೆ. ಈಗ ಇಲ್ಲಿ ಎಣ್ಣೆ ಬಿಸಿ ಆಗುವಾಗ ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೇನೊಂದು ನಾಲ್ಕು ಎಲೆ ಕರಿಬೇವು. ಕರಿಬೇವು ಆಗ ಹಾಕಿದ್ದೇವೆ, ಆಗ ಹಾಕದಿದ್ರೂ ನಡೀತದೆ, ಈಗ ಹಾಕಲೇಬೇಕು. ಹಾಗೇನೆ ಕಡಲೆಬೇಳೆಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ. ನೋಡಿ, ಇಷ್ಟು ಫ್ರೈ ಆಗುವಾಗ ಸ್ವಲ್ಪ ಚಿಟಿಕೆಯಷ್ಟು ಇಂಗು ಹಾಕಿ ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡುವ. ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಮಸಾಲೆ ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ಇಲ್ಲಿ ತರಕಾರಿ ಬೇಯಲಿಕ್ಕೆ ಇಡುವ. ಬದನೆದು ನೀರು ತೆಗೆದೆ, ಹಾಗೆಯೇ ಬಟಾಟೆ, ಹಾಗೆಯೇ ಒಂದು ನಾಲ್ಕೈದು ಬೀನ್ಸ್, ಹಾಗೆಯೇ ಒಂದು ದೊಡ್ಡ ನುಗ್ಗೆಕಾಯಿ, ಹಾಗೆಯೇ ಒಂದು ಸಣ್ಣ ಕ್ಯಾರೆಟ್, ಒಂದು ಈರುಳ್ಳಿಯ ಅರ್ಧ ಭಾಗ, ಅರ್ಧ ಮಸಾಲೆಗೆ ಹಾಕಿದ್ದೇವೆ, ಹಾಗೆಯೇ ಒಂದು ದೊಡ್ಡ ಟೊಮೆಟೊ.
ಇದೆಲ್ಲವನ್ನು ಸ್ವಲ್ಪ ತಳದಲ್ಲಿ ನೀರಿರುವಷ್ಟು, ಮುಳುಗುವಷ್ಟು ಬೇಡ, ಜಾಸ್ತಿ ಆಗ್ಬೋದು, ನೀರಿಟ್ಟು ಬೇಯಲಿಕ್ಕಿಡುವ. ನಾನು ಬೇಯಲಿಕ್ಕಿಡುವಾಗಲೇ ಇಲ್ಲಿ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಿದ್ದೇನೆ. ಉಪ್ಪು ಎಳ್ಕೊಂಡೇ ಬೇಯಿದ್ರೆ ಒಳ್ಳೆಯದಾಗ್ತದೆ. ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ತಿದ್ದೇನೆ, ಜಾಸ್ತಿ ಹಾಕಲಿಲ್ಲ ನೋಡಿ, ಇಷ್ಟು ಬೆಲ್ಲ ಸಾಕಾಗುವುದಿಲ್ಲ ಇದಕ್ಕೆ. ಈಗ ಇದು ಬೇಯಲಿ. ಈಗ ಈ ಮಸಾಲೆಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು ಸೇರಿಸಿ ಇದನ್ನು ಗ್ರೈಂಡ್ ಮಾಡುವ. ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಈಗ ಇಷ್ಟು ಗ್ರೈಂಡ್ ಆದಮೇಲೆ ನಾನಿಲ್ಲಿ ಫ್ರೈ ಮಾಡಿಟ್ಟಿದ್ದೇನಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವೆಲ್ಲ, ಅದನ್ನು ಇದಕ್ಕೆ ಹಾಕಿ ಗ್ರೈಂಡ್ ಮಾಡುವ. ಈಗ ಇನ್ನು ಜಾಸ್ತಿ ಗ್ರೈಂಡ್ ಮಾಡಬಾರ್ದು ಇದನ್ನು ಹಾಕಿದ ನಂತರ. ಅದರ ಮೊದಲೇ ಇದು ನಿಮ್ಗೆ ಎಷ್ಟು ನೈಸ್ ಬೇಕು ಅಷ್ಟು ನೈಸ್ ಮಾಡಬೇಕು. ನೋಡಿ, ನಾನು ಇಷ್ಟು ಗ್ರೈಂಡ್ ಮಾಡಿದ್ದೇನೆ. ನನಗೆ ತರಕಾರಿ ಪದಾರ್ಥ ತುಂಬ ನೈಸ್ ಆಗಬಾರ್ದು, ಇಷ್ಟೇ ಒಳ್ಳೆಯದಾಗೋದು. ಮತ್ತು ನಿಮಗೆ ನೈಸ್ ಬೇಕಾದ್ರೆ ನೈಸ್ ಗ್ರೈಂಡ್ ಮಾಡಿ. ಇನ್ನೊಂದು ತರಕಾರಿ ಬೇಯಲಿಕ್ಕೆ ನಿಮಗೆ ಟಿಪ್ಸ್, ನನಗೆ ಎಂತಲ್ಲ ಈ ಬದನೆ ಒಳ್ಳೆ ಕರಗಬೇಕು, ಕರಗಿದ್ರೆ ಒಳ್ಳೇದಾಗೋದು. ಅದಕ್ಕೆಲ್ಲವನ್ನು ಒಟ್ಟಿಗೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ನಿಮಗೆ ಬದನೆ ಮತ್ತು ನುಗ್ಗೆಕಾಯಿ ಜಾಸ್ತಿ ಬೇಯಬಾರ್ದು ಅಂತಿದ್ರೆ ಆಲೂಗಡ್ಡೆ ಮತ್ತು ಕ್ಯಾರೆಟನ್ನು ಮೊದಲು ಒಂದು ಏಯ್ಟಿ ಪರ್ಸೆಂಟ್ ಬೆಂದ ಮೇಲೆ ಅಥವಾ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದ ಮೇಲೆ ಈ ಬಾಕಿ ಎಲ್ಲ ತರಕಾರಿಯನ್ನು ಹಾಕಿ. ನಾನೆಲ್ಲ ಜೊತೆಗೆ ಹಾಕಿದ್ದೇನೆ, ಯಾಕೆಂದರೆ ನನಗೆ ಬದನೆಲ್ಲ ಕರಗಬೇಕು, ಆವಾಗ ತ ಸಾಂಬಾರು ಕೂಡ ತಿಕ್ಕಾಗ್ತದೆ, ಒಳ್ಳೇದಾಗ್ತದೆ. ಅದು ಅದು ನನಗೆ ಇಷ್ಟ, ಅದಕ್ಕೆ ನಾನು ಈ ರೀತಿ ಒಟ್ಟಿಗೆ ಇಟ್ಟಿದ್ದೇನೆ, ಆಯಿತಾ. ಈಗೆಲ್ಲ ತರಕಾರಿ ಬೆಂದಿದೆ, ಈಗ ಮಸಾಲೆ ಹಾಕುವ. ಇದು ಕೂಡ ಹಾಗೆ ನಿಮಗೆ ದಪ್ಪ ತೆಳು, ನೀವು ನಿಮಗೂ ಎಷ್ಟು ಬೇಕು ಅಷ್ಟು ಇಡಿ, ಆಯಿತಾ. ತೆಂಗಿನಕಾಯಿ ಹಾಕದೆ ಬರೀ ಮೆಣಸಲ್ಲಿ ಇದು ಸಾರು ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ, ನನಗೆ ತುಂಬ ಇಷ್ಟ. ಇದನ್ನು ದಪ್ಪ ಕೂಡ ಮಾಡ್ಬೋದು, ತೆಳು ಸಾಂಬಾರು ಕೂಡ ಮಾಡ್ಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ಇಟ್ಟಿದ್ದೇನೆ. ಇನ್ನು ನಿಮಗೆ ಬೇಳೆ ಬೇಕಂದರೆ ಬೇಳೆಯನ್ನು ಕೂಡ ಬೇಯಿಸಿಟ್ಟ ಬೇಳೆಯನ್ನು ಈ ಟೈಮಲ್ಲಿ ಸೇರಿಸ್ಬೋದು. ಇನ್ನೊಂದೊಳ್ಳೆ ಕುದಿ ಬರಲಿ. ಕುದೀತಾ ಇರುವಾಗ ಒಗ್ಗರಣೆ ರೆಡಿ ಮಾಡಿ.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸು ಹಾಗೆ ಹಿಂಗೆ ಹಿಂಗು ಹಾಕ್ಕೊಂಡು ಒಗ್ಗರಣೆ ಕೊಟ್ಟರೆ ಸಾಂಬಾರಿನ ಪರಿಮಳ ಇನ್ನೂ ಡಬಲ್ ಆಗ್ತದೆ. ಸಖತ್ತಾದೊಂದು.